ಆತ್ಮೀಯರೇ ನಮಸ್ಕಾರ. ನಾನು ಮನೋಚಿಕಿತ್ಸಾ ತಜ್ಞೆ ಡಾಕ್ಟರ್ ಶುಭಾ ಮಧುಸೂದನ್. ಏನು ಸಮಾಚಾರದ ಐದನೇ ಸಂಚಿಕೆಗೆ ನನ್ನನ್ನು ಬರಮಾಡ್ಕೊಳ್ಳಿ. ಈ ಸಂಚಿಕೆ ಒಂಬತ್ತನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಹೋಗುತ್ತಾ ವಿದ್ಯಾರ್ಥಿಗಳಿಗೆ ಅಥವಾ ಫಸ್ಟ್ ಪಿ ಯು ಸಿಯಿಂದ ಸೆಕೆಂಡ್ ಪಿ ಯು ಸಿಗೆ ಈ ವರ್ಷ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೋದು. ಸಮಾಚಾರ ಏನಪ್ಪ ಅಂತಂದರೆ, ಅತೃಪ್ತಿ ಅನ್ನೋ ಮಾನಸಿಕ ಸ್ಥಿತಿ ವಿದ್ಯಾರ್ಥಿಗಳ ಮನಸ್ಸಿನ ಮೇಲೆ, ಅವರು ಬರೆಯುವ ಪರೀಕ್ಷೆಯ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುವುದು ಅನ್ನೋದ್ರ ಬಗ್ಗೆ. ಕೆಲವು ಮಕ್ಕಳು ಇರ್ತಾರೆ, ಅವರಿಗೆ ತೊಂಬತ್ತೆಂಟು, ತೊಂಬತ್ತಾರು, ತೊಂಬತ್ನಾಲ್ಕು ಹೀಗೆ ಮಾರ್ಕ್ಸ್ ಬರ್ತಾ ಇರುತ್ತೆ. ಆದರೂ ಅವರಿಗೆ ಅತೃಪ್ತಿ, ನೂರಕ್ಕೆ ನೂರು ಬರಲಿಲ್ವಲ್ಲ, ಪರಿಪೂರ್ಣವಾಗಿ ನನ್ನ ಪರಿಶ್ರಮ ಪರಿಪೂರ್ಣವಾಗಿದೆ ಅಂದರೆ ಫಲಿತಾಂಶ ಕೂಡ ಪರಿಪೂರ್ಣವಾಗಿರಬೇಕಲ್ಲ ಅನ್ನೋ ನೋವಲ್ಲಿ ಅವರು ನರಳ್ತಾ ಇರ್ತಾರೆ. ಸಹಪಾಠಿ ಹೇಳ್ತಾನೆ, ಹೇ ಏನಲ್ಲೋ ನಾನು ಐವತ್ತಾರು ಬಂದವನೇ ಇಷ್ಟು ಖುಷಿ ಖುಷಿಯಾಗಿ ಓಡಾಡ್ತಾ ಇದ್ದೀನಿ, ನೀನು ತೊಂಬತ್ತಾರು ತೆಗೆದು ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಲ್ಲೋ, ಕಮಾನ್ ಚಿಯರ್ ಅಪ್ ಅಂತಾನೆ. ಆದರೂ ಕೂಡ ಅವನಿಗೆ ಫಸ್ಟ್ ರ್ಯಾಂಕ್ ತಪ್ಪು ಹೋಗ್ಬಿಡುತ್ತಲ್ಲ ಅಂತ ಭಯ, ಜೊತೆಗೆ ಅತೃಪ್ತಿ ಜೊತೆಗೆ ಇನ್ಯಾರಿಗೋ ಬಂದ್ಬಿಡುತ್ತಲ್ಲ ರ್ಯಾಂಕ್ ಅಂತ ಅಸೂಯೆ ಬೇರೆ ಇರುತ್ತೆ. ಹೀಗಾಗಿ ಈ ಮಕ್ಕಳಿಗೆ ತೃಪ್ತಿ ಪಟ್ಕೊಂಡ್ರೆ ಮಾತ್ರ ನಾನು ಎಲ್ಲಿ ಮಿಸ್ ಆಗ್ತಿದ್ದೀನಿ ಅನ್ನೋ ಅಂಥ ಅವಲೋಕನ ಮಾಡ್ಕೊಳ್ಳೋಕ್ಕೆ ಮನೋ ಒಂದು ಉಲ್ಲಾಸ ಸಿಕ್ಕತ್ತೆ. ತೃಪ್ತಿ ಇಲ್ಲದೆ ಇದ್ದರೆ ಉಲ್ಲಾಸ ಇರಲ್ಲ. ಹಾಗಾಗಿ ಇವರಿಗೆ ಎಲ್ಲಿ ಮಿಸ್ ಆಗ್ತಾ ಇದೆ ಅನ್ನೋದು ಗೊತ್ತೇ ಆಗಲ್ಲ. ಇನ್ನು ಎರಡನೇ ರೀತಿಯ ವಿದ್ಯಾರ್ಥಿಗಳಿರ್ತಾರೆ. ಇವರೇನು ಮಾಡ್ತಾರೆ, ಎಷ್ಟು ಸಿದ್ಧತೆ ಮಾಡಿಕೊಂಡ್ರೂ ಅವರಿಗೆ ತೃಪ್ತಿನೇ ಆಗಲ್ಲ. ನಾನು ಇನ್ನೂ ಓದಬೇಕು, ಇನ್ನೂ ಓದಬೇಕು, ಆಟಕ್ಕೆ ಹೋಗಲ್ಲ, ಊಟ ಮಾಡಲ್ಲ, ಅವ್ರಿಗೇನಿದ್ರು ಪುಸ್ತಕದ ಮುಂದೆ ಬುಕ್ ವರ್ಮ್ ಅಂತ ನಾವು ಕರಿತೀವಿ. ಎಲ್ಲರೂ ಅವ್ರನ್ನ ತಮಾಷೆ ಮಾಡ್ತಾ ಇರ್ತಾರೆ, ಎಷ್ಟು ಓದ್ಕೊಂಡ್ರು ಮಾರ್ಕ್ಸ್ ಮಾತ್ರ ಅಷ್ಟೇ ಅಂತ. ಈ ಮಕ್ಕಳೇನು ಮಾಡ್ತಾರೆ, ರಾತ್ರಿ ಎಲ್ಲ ಓದ್ತಾರೆ, ಅಳ್ತಾರೆ, ಮತ್ತು ಒಂದು ಮಾತಾಡಿದ್ರೆ ಹೆಚ್ಚು, ಒಂದು ಮಾತಾಡಿದ್ರೆ ಕಡಿಮೆ. ಇವರೆಲ್ಲ ಟಫ್ ಚಿಲ್ಡ್ರನ್. ಮಾರ್ಕ್ಸು ಬರಬೇಕು ಅಂತಂದರೆ ಬೇರೆ ಮಕ್ಕಳಿಗೆಲ್ಲ ಚಿಕ್ಕದು ಒಂದು ಸಿದ್ಧತೆ ಮಾಡಿಕೊಂಡ್ರು ಬಂದ್ಬಿಡುತ್ತೆ, ಆದರೆ ನಾನು ಎಷ್ಟು ಸಿದ್ಧತೆ ಮಾಡಿಕೊಂಡ್ರು ಮಾರ್ಕ್ಸೇ ಬರಲ್ವಲ್ಲ ಅಂತ ಅವರು ಬಹಳ ಬೇಜಾರಲ್ಲಿರ್ತಾರೆ. ಈ ಇಬ್ಬರು ಒಂದು ವರ್ಗಗಳ ಮಕ್ಕಳು ಕೂಡ ತಮಗೇನಾಗ್ತಾ ಇದೆ, ನಾವು ಎಲ್ಲಿ ಮಿಸ್ ಹೊಡಿತಿದ್ದೀವಿ ಅಂತ ಗೊತ್ತಾಗ್ದಲೇ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ನಾವು ಬರೀ ಒಂದು ಆ್ಯಂಗ್ಸೈಟಿ ಡಿಸಾರ್ಡರ್ ಅಥವಾ ಪರ್ಫೆಕ್ಷನಿಸಮ್ ಕಡೆ ಗಮನ ಹರಿಸೋಕ್ಕಾಗಲ್ಲ. ಜೀವನವನ್ನು ಒಟ್ಟಾರೆಯಾಗಿ ನಾವು ನೋಡೋದನ್ನು ಮಕ್ಕಳಿಗೆ ಕಲಿಸದೇ ಇದ್ದರೆ ಈ ಮಕ್ಕಳಿಗೆ ಮನೋದೈಹಿಕ ಬೇನೆ ಬಂದ್ಬಿಡುತ್ತೆ. ಆವಾಗೇನಾಗುತ್ತೆ, ತಲೆನೋವು, ಹೊಟ್ಟೆ ನೋವು, ಕೈಯೆಲ್ಲ ಬೆವರೋದು, ಉತ್ತರ ಪತ್ರಿಕೆ ಮೇಲೆ ಹಾಗಾಗೆ ನೀರು ನಿಂತ್ಕೊಂಡ್ಬಿಟ್ಟಿರುತ್ತೆ. ಈ ಪದೇ ಪದೇ ಮಕ್ಕಳು ಟಾಯ್ಲೆಟ್ಗೆ ಹೋಗ್ತಾರೆ, ನಂಬರ್ ಟೂ ಅರ್ಜೆಂಟ್ ಆಗೋಗುತ್ತೆ. ಈ ರೀತಿ ಆದಾಗ ಮಕ್ಕಳಿಗೆ ಬಹಳ ಶೇಮ್ ಅನಿಸುತ್ತೆ, ಆತ್ಮವಿಶ್ವಾಸದ ಕೊರತೆ ಕಾಡುತ್ತೆ. ಆ ಆತ್ಮವಿಶ್ವಾಸದ ಕೊರತೆ ಕಾಡ್ದಾಗಲೇ ಅವರು ಅಡಿಕ್ಷನ್ಗಿಳಿಯೋದು. ಹೇಗೂ ಇವಾಗ ಲಾಕ್ಡೌನ್ ಬೇರೆ ಬಂದ್ಬಿಟ್ಟಿದೆ, ನಾವು ಮೊಬೈಲು.